ತಗೊಂಡು ನಾವು ಒಮ್ಮೆ ಕನ್ಫ್ಯೂಸ್ ಮನೆ ಮನೆ ಗೊತ್ತಾಗ ನನಗೂ. ಈಗ ಗಂಡ ಹೆಂಡತಿ ಗಾಡಿ ಮ್ಯಾಗ ಹೊಂಟಿರ್ತಾರೆ ನೋಡ್ರಿ ನೀವು, ಗಂಡ ಈ ಕಡೆ ಮಾರಿ ಮಾಡಿ ಗಾಡಿ ನಡೆಸ್ತಿರ್ತಾನ, ಹೆಂಡತಿ ಈ ಕಡೆ ಮಾರಿ ಕೂತಿರ್ತಾಳ. ಆಕೆ ಸುಮ್ಮನೆ ಕೂತಿರಂಗಿಲ್ಲ, ಆಶೀರ್ವಾದ ಮಾಡ್ತಾಳ ಡುಬ್ಬದ ಮೇಲೆ. ಭಕ್ತ ನನ್ನ ಆಶೀರ್ವಾದದ ಬಲ್ಲಂಗ್ ಹೊಡಿ ಗಾಡಿ. ಡುಬ್ಬದ ಮೇಲೆ ಕೈ ಇಟ್ಟಿರ್ತಾರಲ್ಲ ನೋಡ್ಬೇಕು. ಅವು ಒಂದೊಂದು ಸಿಬ್ಮಲವ. ಅಪ್ಪಿ ತಪ್ಪಿ ಹೆಣ್ಮಗಳು ಒಂದು ಗಂಡಿನಿಂದ ಒಬ್ಬ ಹೆಣ್ಮಗಳಂದ ಇಲ್ಲಿ ಹಿಂದೆ ರಾಡ್ ಇರ್ತದ ನೋಡಿ, ಹಿಡ್ಕೊಂಡು ಕುಂದ್ರದು. ಆ ರಾಡ್ ಹಿಡ್ಕೊಂಡು ಕೂತಿಲ್ಲ ಅಂದ್ರೆ ಅಕ್ಕರ ಇರಬೇಕು, ತಂಗಿಯರ್ ಇರ್ಬೇಕು. ತೇತಿಲ್ಲ ಡುಬ್ಬದ ಮ್ಯಾಗ ಕೈ ಇಟ್ಲು, ಇಲ್ಲಿ ಮುಂದೆ ತೊಡಿ ಮ್ಯಾಗ ಕೈ ಇಟ್ಲು ಅಂದ್ರೆ ಬರೋಬ್ಬರಿ ಹೆಣ್ತೇಳ ತಿಳ್ಕೊಬೇಕು. ತೇತ್ರಿ ಯಾಕ್ರಿ ಹಂಗೆ ಕುಂದಿರ್ತಾರಿಲ್ಲ? ಮ ಅದೇ ತಾಯಿ ಅಕ್ಕ ತಂಗಿಯರು ಕುಂತ್ರ ತಗೊಂಡ್ರೆ ಹಿಂದೆ ಇಲ್ಲಿ ಹಿಂಗೆ ಇರ್ತದ ನೋಡು, ಅವು ಅಡ್ಡು ಹಿಂಗೆ ಕೂತಿರ್ತಾವ. ಆಕೆ ಧೈರ್ಯ ಇರ್ತದ, ನನ್ನ ಗಂಡನ ಏನತ್ತನೋ ಧೈರ್ಯ ಇರ್ತದೆ, ಆಕೆ ಏನು ಹಿಡ್ಕೊಳಂಗಿಲ್ಲ ನೋಡು. ಡಬ್ಬದ ಬಕ್ಕ ಭಕ್ತ ನನ್ನ ಆಶೀರ್ವಾದ ಪಲ್ಲಂಗ್ ಹೊಡಿ ಅಂದ ಕೂಡ ಸ್ವಯಂಕನ ಕಟ್ಟು ಹೊಡಿತದ, ಬಕ್ಕ ಬರಲಿ ಬಿದ್ದು ಹಲ್ ಕಳ್ಕೊಂಡು ಮೊಳೆ ಮಾಡ್ತದೆ. ಮತ್ತು ಅದೇ ನಮ್ಮಂಥವ್ರು ಯಾರೇ ಕೂತಿದ್ದೇವೆ ಅಂದ್ರೆ ಅಪ್ಪವ್ರು ಸಾವಕಾಶ ಹೋಗ್ಬೇಕ್ರಿ ಅಪ್ಪ. ಕೊಟ್ಟಿಗೆಗೆ ಹೋಗಿ ಹೇಳ, ಕೊಟ್ಟಿಗೆಗೇನ ಅಲ್ಲೇನ ಮಾರ್ಬಲ್ ಇರ್ತಾವನ ಅಲ್ಲಿ? ಕೊಟ್ಟಿಗೆಗೇನು ಗ್ರಾನೈಟ್ ಇರ್ತಾವ್ರೆ, ಏನು ಟೈಲ್ಸ್ ಹಾಕಿರ್ತಾರೆ? ಅದು ಆಕಳು ಹೆಂಡಿ ಇಟ್ಟದ ಮೂತ್ರ ಮಾಡೋದು ಎಲ್ಲ ಕೆಟ್ಟ ಗಲೀಜು ಅಂದ್ರೆ ಗಲೀಜು. ಕಟ್ಟಿ ಕೊಟ್ಟಿಗೆ ಅಂದ್ರೆ ಇದು ಇರ್ತದ. ಈಕೆ ಅಂದ್ಲು, ಚೀ ಇಂಥದ್ರ ಕೂತು ನಾ ಹಾಲು ಹಿಂಡ್ಕೊಳ್ಳೆ, ನಾ ಯಾಕೆ ಇಂಥದ್ರ ಕೂತು ಹಾಲು ಹಿಂಡ್ಕೊಳ್ಳಿ, ನಾ ಡೊಬ್ಬದ ಮ್ಯಾಗ ಕೂತು ಹಿಂಡ್ಕೋತೀನಿ ಅಂತ. ಏನ್ರಿ ಈಕೆ ಎಮ್ಮೆ ಕಲ್ತಾಳ. ಎಮ್ಮೆ ಕಲ್ತವ್ರಿಗೆ ಎಲ್ಲ ಬರ್ತದ ತಿಳಿದಲ್ಲ, ಇವ್ರು ಲಾಸ್ಟ್ ಬೆಂಚಿಗೆ ಕೂತು ನಿದ್ದೆ ಮಾಡಿ ಬಂದು ಗಿರಾಕಿಗಳು ಏನ್ರಿ. ಹಂಗ ಬಜಿ ವಾಸನೆ ಎತ್ತುಕೊಂಡಂದ್ರೆ ಇಟ್ಟು ಆನಂದ ಇರ್ತದಲ್ಲ, ಬೇರೆ ಯಾವ ವಾಸನೆ ಹಿಡ್ಕೊಂಡ್ರೆ ಮನಸ್ಸಿಗೆ ಅಂದ ಬರಂಗಿಲ್ಲ. ಆ ಬಜಿ ವಾಸನೆ ಎತ್ತಿಕೊಂಡ್ರೆ ಅಟ್ಟ ಚಂದ ಅನಿಸ್ತಿರ್ತದಲ್ಲ. ಹಂಗ ನೀವು ಖಾಲಿ ಬಲಿ ಇಟ್ರಂದ್ರೆ ಇಲಿ ಬಂದು ಒಳಗೆ ಬೀಳಂಗಿಲ್ಲ. ಹೆಂಗೆ ಬೀಳ್ತಾವ ತಗೊಂಡು ಕೇಳಿದ್ರ ಆ ಬಲಿಯಾಗ ಮಿರ್ಚಿ ಬಜಿ ಇಡಬೇಕು. ಕಲ್ಪನೆ ಇರಲಿ ಮಗ, ಮಿರ್ಚಿ ಬಜಿ ಇಡಬೇಕು. ಯಾವಾಗ ಮಿರ್ಚಿ ಬಜಿ ವಾಸನೆ ಇಲಿ ಮೂಗಿಗೆ ಬಡಿತು, ದೊಡ್ಡ ಖುಷಿ ಅದಕ್ಕೆ ಇಲಿಗೆ. ಅಲ್ಲೆಲ್ಲೆಲ್ಲೆಲ್ಲ ಇಟ್ಟ ನಮ್ಮ ಕಾಕ ತಿಳ್ಕೊಳ, ಮೂಸಿ ನೋಡ್ಕೋತ ಮೂಸಿ ನೋಡ್ಕೋತ ಬಲಿ ಬಲಿ ಬರ್ತಾ ಬರೋದ್ರಾಗ ಒಂದೇ ಬಾಗಿಲು ಇರ್ತದ. ಬಲಿಗೆ ಏಸ್ ಇರ್ತಾವ ಬಾಗಿಲು, ಏಸ್ ಇರ್ತಾವ್ರಿ? ಒಂದು ಐದಾರು ಇರ್ತಾವನು. ಬೆಡ್ರೂಮ್ ಬಾಗಿಲ, ಕಿಚನ್ ಬಾಗಿಲ ಅಂತ ಇರೋದು ಒಂದೇ ಒಂದು ಬಾಗಿಲ. ಯಾವಾಗಿಂದ ಮೂಸಿ ನೋಡ್ಕೋತ ಮೂಸಿ ನೋಡ್ಕೋತ ಅಂದ ಬಂದು ಇರೋದೊಂದು ಬಾಗಿಲ, ಬಾಗಿಲ ಒಳಗೆ ಹೋಗಿ ಒಂದು ಈಟಂದ ಬಜಿ ತಿನ್ಬೇಕಂತ ಅನ್ನೋದ್ರೊಳಗೆ ಇರೋದೊಂದು ಬಾಗಿಲು ಥಟ್ಟನಂಗೆ ಮುಚ್ಕೊಂಡು ಬಿಡ್ತದೆ. ಯಾಕ್ರಿ ಮುಚ್ಕೊಂಡು ಬಿಡ್ತದಿಲ್ಲ? ಥಟ್ಟನಂಗೆ ಮುಚ್ಕೋತು. ಯಾವಾಗ ಒಂದು ಈಟೆ ಬಜ್ಜಿ ತಿಂದದ, ಏನು ಭಾಳ ತಿಂದಿಲ್ಲ, ಸ್ವಲ್ಪ ತಿಂದದ ಬಜ್ಜಿ ಇಟ್ಟು ತಿನ್ನೋದ್ರಾಗಿನ ಬಾಗಿಲು ಮುಚ್ಚಿಬಿಟ್ಟಾದ. ಯಾವಾಗಿಂದ ಬಾಗಿಲು ಮುಚ್ಚಿದೆ ಅಂದ್ರೆ ಸಪ್ಪಳಾಗಿಬಿಡ್ತು. ಯಪ್ಪ ಯಾರೋ ಬರ್ತಾರ, ನನ್ನ ಹೊಡಿತಾರ, ಇದ್ರಾಗಿಂದ ಹೊರಗೆ ಓಡಿ ಹೋಗ್ಬೇಕಂತ ಒಂದು ಸವನ ತಿರುಗಲಕ್ಕೆ ಚಲೋ ಮಾಡ್ತದ. ಹೋಗಕ್ಕೆ ಬರ್ತದೇನ್ರಿ ಅದಕ್ಕೆ? ಒಂದು ಸಾರಿ ಅಂದ ಇಲ್ಲಿ ಒಳಗೆ ಹೋಗಿ ಅಂದ ಬಿತ್ತು ಹೊತ್ತಿಕೊಂಡಂದ್ರ ತಿರುಗಿ ಅಂದ ಹೊರಗೆ ಹೋಗಕ್ಕೆ ಬರಂಗಿಲ್ಲ. ಒಂದು ಸವನ ಒದ್ದಾಡ್ತದ, ಮನಸ್ಸಿಗೆ ಅಂದ ದುಃಖ ಮಾಡ್ಕೋತದ, ನಾ ಇದ್ರಾಗ ಬರಬಾರ್ದಾಗಿತ್ತು ಯಪ್ಪ, ನಾ ಸುಮ್ಮನೆ ಬಂದುಬಿಟ್ಟೆ, ಬಜಿ ಆಸೆಗೆ ಅಂದ ಬಂದೆ, ಇದ್ರೊಳಗೆ ಅಂದ ಸಿಕ್ಕೊಂಡು ಬಿದ್ದೆ, ನನ್ನ ಯಾರೋ ಬರ್ತಾರ, ನನ್ನ ಯಾರೋ ಹೊಡಿತಾರ, ನನ್ನ ಕೊಲೆ ಮಾಡ್ತಾರ, ನಾ ಹೆಂಗಿದ್ರಾಗಿಂದ ಪಾರಾಲಿ, ಹೆಂಗಿದ್ರಾಗಿಂದ ಪಾಲಾಲಿ. ಒಂದು ಸವನ ಅಳ್ಕೊಂತ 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 ಏನ್ರಿ ಒಳಗೆ ತಿರುಗ್ತಿರ್ತದೆ.
ಇದೇ ಬಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದೆ, ಇದೇ ಬಜಿ ವಾಸನೆ ಹಿಡ್ಕೊಂಡು ಇನ್ನೊಂದು ಇಲಿ ಬರ್ತದೆ. ಬಂದ ಕೂಡಲನ ಇದು ಇರೋದೊಂದು ಬಾಗಿಲ ಮುಚ್ಕೊಂಡಿರ್ತದ. ಆ ಒಳಗಿನ ಇಲಿಗಂತದ, ಇದು ಹೊರಗಿನ ಇಲಿ. ದೋಸ್ತ ಒಂದು ಈಟ್ ಬಾಗಿಲು ತೆಗಿಯೋ, ನಾ ಒಂದು ಈಟ್ ಬಜಿ ತಿಂತೀನಿ ಅಂತ. ಅದು ಒಳಗಿಂದಂತದ, ಒಳಗೆ ಬರಬೇಡ, ನೀ ಏನು ಹೊರಗದಿದಿ ಆರಾಮಿದ್ದಿದ್ದೀನಿ, ಸುಮ್ಮ ಹೊರಗೆ ಇರು, ಇದ್ರ ಒಳಗೆ ಬರಬೇಡ, ಇದ್ರಾಗ ಸುಖ ಇಲ್ಲ. ನೋಡ ದೋಸ್ತ, ನಾ ಒಂದು ಈಡ್ ತಿತ್ತೀನಿ, ಒಂದು ಈಡ್ ಬಾಗಿಲು ತೆಗಿ, ಭಾರಿ ರೆಕಮೆಂಡ ನೋಡ್ರಿ. ಏನ್ರಿ ಪುಗ್ಸೆಡೆ ಸಿಗ್ತಿತ್ತಂದ್ರೆ ನಮ್ಮ ಮಂದಿ ರೆಕಮೆಂಡ್ ಭಾಳ ಹಚ್ಚೋದು. ಏನ್ರಿ ಪುಗ್ಸೆಡೆ ಸಿಗ್ಬೇಕು. ಯಾವಾಗಿಂದ ದೋಸ್ತ ಒಂದು ಈಡ್ ತೆಗಿಯೋ, ನಾ ಒಂದು ಇಡ್ ತಿತ್ತೀನಿ, ಬ್ಯಾಡೋ ಹುಚ್ಚುಗೊಟ್ಟಿ, ಇದ್ರಾಗ ಬರ್ಲಕ್ಕೆ ಹೋಗ್ಬೇಡ, ಇದ್ರಾಗ ಏನು ಒಂದು ಸಾರಿ ಒಳಗೆ ಬಂದಂದ್ರೆ ತಿರುಗಿ ಹೊರಗೆ ಹೋಗಕ್ಕೆ ಬರಲ್ಲ, ನೀ ಹೊರಗೆ ಅದಿದ್ದಿ ಹೊರಗೆ ಇರುವ ತಿಳ್ಕೊಂಡೊಂದು ಒಳಗಿಂದಂತದ. ಇದು ಹೊರಗಿಂದ ಏನಂತ ಮಗ ಇಟ್ಟು ತಾನೇ ತಿನ್ಬೇಕ ನಾವು, ಹಾ ಇಟ್ಟು ತಾನೇ ತಿನ್ಬೇಕ ನಾವು, ನಮಗೊಂದು ಇಟ್ಟು ತೆಗಿಯೋ ದೋಸ್ತ. ನೋಡ್ರಿ ನೀವು ಕರೆ ಹೇಳಿ ನೋಡೋಣ, ಇಟ್ಟು ಮಂದಿ ಮದುವೆ ಆದವ್ರು ಇದೀರಿ, ಯಾವಾಗಿಂದ ಮದುವೆ ಆಗುತ್ತಾನ ಭಾರಿ ಹುರುಪ. ಯಾಕ್ರೆ ಅಂತಿರ್ತಾವೆಲ್ಲ ಮನ್ಯಾಗ ಬಂದು ಈಗ ಹುಡುಗರು ತಂದೆ ತಾಯಿಗೆ ಜಗಳ ತೆಗಿಲಕತ್ತಾವ, ಯಾವ ನಮ್ಮ ಲಗ್ನ ಮಾಡಲ್ಲನು ತಿರುಗಿ ನಾನು ವಾರಿದಾರಿ ಅಡ್ಡ ಹಡ್ದಾರ. ಅವು ಮನೆ ಓಣ್ಯಾಗ ಓಣ್ಯಾಗಂದ ಹಿರಿಯರಿಗೆ ಹಿರಿಯರಿಗೆ ಕೇಳ್ತಾವ, ಹೇಳು ಮತ್ತೆ ನಮ್ಮ ಅಪ್ಪಗದು ಹೇಳು, ನಾನು ಲಗ್ನ ಮಾಡತ್ ಹೇಳು. ಅವ್ರು ಅಂತಾರೆ ಹಿರಿಯರು, ಊರನ್ ಹಿರಿಯರು, ತಮ್ಮ ಈಗೇನು ಸುಖದಿಂದ ಅದಿದಿ ಅದಿದಿ ಇದ್ರಾಗೇನು ಸುಖ ಅದ, ಬ್ಯಾಡ ತಿಳ್ಕೊಂಡಂದು ಅವ್ರು ಹಿರಿಯರು ಅಂತಿರ್ತಾರ. ಮಗ ತಾ ಚೈನಿ ಹೊಡೆದನ್ ನಮಗೆ ಬ್ಯಾಡ ಅಂತಾನಂತ. ಅವ್ರು ಏನು ತಿಳ್ಕೊಂಡ್ರೆ ಲಗ್ನ ತಿಳ್ಕೊಂಡಂದ್ರೆ ಸೈಕಲ್ ಮೋಟ್ರ್ ಮ್ಯಾಗ ಗಂಡ ಹೆಂಡತಿ ತಿರುಗಾಡ್ತಿರ್ತಾರ ನೋಡ್ರಿ, ಏನ್ರಿ ಸೈಕಲ್ ಮೋಟ್ರ್ ಮ್ಯಾಗ ಹೆಂಡತಿ ಕುಂದ್ರಸ್ಕೊಂಡು ಅಗದಿ ಸೈಯನ ಕಟ್ ಹೊಡ್ಯಾದ ನೋಡ್ರಿ ನೀವು. ಯಾಕೆ ಹಂಗೆ ಕಟ್ ಹೊಡಿತಾರ ತಿಳ್ಕೊಂಡ್ರೆ ಆಕಿನ ಆಶೀರ್ವಾದ ಇರ್ತದ. ನಾವೊಮ್ಮೆ ಬಸ್ಸಿಗೆ ಹೊಂಟಿದ್ದೆ, ಒಬ್ಬ ಹುಡುಗರು ಹುಡುಗರು ಮಾತಾಡ್ತಿದ್ದು, ದೋಸ್ತ ಆ ದೇವ್ರ ಅದನಂತೇನಿಲ್ಲಂತೆ. ಏ ಅದನಲ್ಲ ದೇವ್ರ, ಗುರು ಗುರುನ ಅದಾನ, ಯಾರು ನಿನ್ನ ಪಾಲಿಗೆ ಗುರು ಯಾರು ದೇವ್ರ ತಗೊಂಡಂದ ಕೂಡ ನಾವು ಇನ್ನೊಬ್ಬ ಹೇಳಕತ್ತಿದ್ದ ನಾನು ನೋಡಿ, ಪೈಸಾ ಮೇರಾ ಪರಮಾತ್ಮ ಅಂದ್ರೆ ರೊಕ್ಕನೇ ನಮ್ಮ ಮನೆ ದೇವರು, ಪತ್ನಿ ಮೇರಾ ಗುರು, ಹೆಂಡತಿನೇ ನನ್ನ ಗುರು ಅನ್ನು. ಹೆಂಡತಿಗೆ ಹೆಂಗೆ ಗುರು ಅಂತದ ತಗೊಂಡು ನಾವು ಒಮ್ಮೆ ಕನ್ಫ್ಯೂಸ್ ಮನೆ ಮನೆಗೆ ಗೊತ್ತಾಗ ನನಗೂ. ಈಗ ಗಂಡ ಹೆಂಡತಿ ಗಾಡಿ ಮ್ಯಾಗ ಹೊಂಟಿರ್ತಾರೆ ನೋಡ್ರಿ ನೀವು, ಗಂಡ ಈ ಕಡೆ ಮಾರಿ ಮಾಡಿ ಗಾಡಿ ನಡೆಸ್ತಿರ್ತಾನ, ಹೆಂಡತಿ ಈ ಕಡೆ ಮಾರಿ ಕೂತಿರ್ತಾಳ, ಆಕೆ ಸುಮ್ಮನೆ ಕೂತಿರಂಗಿಲ್ಲ, ಆಶೀರ್ವಾದ ಮಾಡ್ತಾಳ ಡುಬ್ಬದ ಮೇಲೆ. ಭಕ್ತ ನನ್ನ ಆಶೀರ್ವಾದದ ಬಲ್ಲಂಗ್ ಹೊಡಿ ಗಾಡಿ. ಡುಬ್ಬದ ಮೇಲೆ ಕೈ ಇಟ್ಟಿರ್ತಾರಲ್ಲ ನೋಡ್ಬೇಕು. ಅವು ಒಂದೊಂದು ಸಿಬ್ಮಲವ. ಅಪ್ಪಿ ತಪ್ಪಿ ಹೆಣ್ಮಗಳು ಒಂದು ಗಂಡಿನಿಂದ ಒಬ್ಬ ಹೆಣ್ಮಗಳಂದ ಇಲ್ಲಿ ಹಿಂದೆ ರಾಡ್ ಇರ್ತದ ನೋಡಿ ಹಿಡ್ಕೊಂಡು ಕುಂದ್ರದು. ಆ ರಾಡ್ ಹಿಡ್ಕೊಂಡು ಕೂತಿಲ್ಲ ಅಂದ್ರೆ ಅಕ್ಕರ್ ಇರಬೇಕು, ತಂಗಿಯರ್ ಇರ್ಬೇಕು. ತೇತಿಲ್ಲ ಡುಬ್ಬದ ಮ್ಯಾಗ ಕೈ ಇಟ್ಲು, ಇಲ್ಲಿ ಮುಂದೆ ತೊಡಿ ಮ್ಯಾಗ ಕೈ ಇಟ್ಲು ಅಂದ್ರೆ ಬರೋಬ್ಬರಿ ಹೆಣ್ತೇಳ ತಿಳ್ಕೊಬೇಕು. ತೇತ್ರಿ ಯಾಕ್ರಿ ಹಂಗೆ ಕುಂದಿರ್ತಾರಿಲ್ಲ. ಮ ಅದೇ ತಾಯಿ ಅಕ್ಕ ತಂಗಿಯರು ಕುಂತ್ರ ತಗೊಂಡ್ರೆ ಹಿಂದೆ ಇಲ್ಲಿ ಹಿಂಗೆ ಇರ್ತದ ನೋಡು, ಅವು ಅಡ್ಡು ಹಿಂಗೆ ಕೂತಿರ್ತಾವ. ಆಕೆ ಧೈರ್ಯ ಇರ್ತದ, ನನ್ನ ಗಂಡನ ಏನತ್ತನ ಧೈರ್ಯ ಇರ್ತದೆ, ಆಕೆ ಏನು ಹಿಡ್ಕೊಳಂಗಿಲ್ಲ ನೋಡಿ. ಡಬ್ಬದ ಬಕ್ಕ ಭಕ್ತ ನನ್ನ ಆಶೀರ್ವಾದ ಪಲ್ಲಂಗ್ ಹೊಡಿ ಅಂದ ಕೂಡ ಸ್ವಯಂಕನ ಕಟ್ಟು ಹೊಡಿತದ, ಬಕ್ಕ ಬರಲಿ ಬಿದ್ದು ಹಲ್ ಕಳ್ಕೊಂಡು ಮೊಳೆ ಮಾಡ್ತದೆ. ಮತ್ತು ಅದೇ ನಮ್ಮಂಥವ್ರು ಯಾರೇ ಕೂತಿದ್ದೇವೆ ಅಂದ್ರೆ ಅಪ್ಪವ್ರು ಸಾವಕಾಶ ಹೋಗ್ಬೇಕ್ರಿ ಅಪ್ಪವ್ರು. ಆ ಏಸು ಹಿಂಗೆ ಕಟ್ಟು ಹೊಡ್ಲಕ್ಕೆ ಹೋಗಿನ ಬಿದ್ದವ ಹೆಂಡತಿ ಮುಂದೆ ಸ್ಟೈಲ್ ತೋರ್ಸಕ್ ಹೋಗಿ. ಏನ್ರಿ ಪಕ್ಕ ಗಾಡಿನೂ ಬರಲ್ಲ, ಆದ್ರೆ ಹೆಂಡತಿ ಇದ್ರಿಗೆ ಸ್ಟೈಲ್ ಮ್ಯಾಗ ಅಂದ ಆಕಿನೇ ಒಂದು ಹಿಂಗೆ ನೋಡಕ್ಕೆ ಹಿಂಗೆ ಕೂತಿರ್ತಾಳೆ ಅಪ್ಪ ಏನು ನೋಡಕ್ಕೆ ಹೇಳಲ್ಲ ಮುಂದೆ. ಯಾವಾಗಿದು ಗಚ್ಚನಾಗ ಬ್ರೇಕ್ ಹೊಡೆದ ಅಲ್ಲಿ ಎಲ್ಲರ ರೋಡ್ ಬ್ರೇಕಿಗೆ ಅದು ಹಾರಿಸ್ತು, ಅಕ್ಕ ಹಿಂದೆ ಅವ ಮುಂದೆ. ಯಾಕ್ರಿ ಇದಕ್ಕೆ ಬಿದ್ದಿದ್ದು ಸದಕ್ಕೆ ಕರು ಕಬರಿರಲ್ಲ ಅದು ಗಂಡಗ. ಮುಂದೊಂದು ಕಿಲೋಮೀಟರ್ ಮ್ಯಾಗ ಹೋಗಿ ಅಂದ್ರೆ ನನ್ನ ಹೆಂಡತಿ ಕೂತಿತ್ತು, ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು, ಇದು ಬರೋದ್ರಾಗ ಬಕ್ ಬರ್ಲೆ ಬಿದ್ದು ಕೈಯ ಕಾಲಿಗೆ ಸೆಟ್ಕೊಂಡು ಯಾಕೆ ಹೋಗಿ ಎಲ್ಲೈತೆ ಏನಿಲ್ರಿ ಗಾಡಿ ಮೇಲೆ ಬಿದ್ದು ಕಲಾಸಿ ಆದಡ್ರಿ ಅದು ಮತ್ತೆ ಸೊಂಡಿ ಒಣಸ್ಕೊಂಡು ಕುಂದ್ರದು. ಏನ್ರಿ ಇದು ಅಲ್ಲ, ಅವ್ರು ಏನು ತಿಳಿದಾರ ಸೈಕಲ್ ಮೋಟ್ರ್ ಮೇಲೆ ತಿರುಗಾಡೋದು, ಅಗದಿ ಸಿನಿಮಾಕ್ಕೆ ಹೋಗೋದು, ಹಿಂಗೆ ಅಂದ ಮೊಬೈಲ್ನಾಗ ಸೆಲ್ಫಿ ತಗೊಳ್ಳೋ, ಇದೇ ಸಂಸಾರ ತಿಳಿದಾರ. ಯಾಕ್ರಿ ಜಗಳ ತೆಗಿಲಿಕತ್ತಾವೀಗ? ಏ ನಮ್ಮ ಲಗ್ನ ಮಾಡಲ್ಲನು, ನಮ್ಗೆ ಇದು ಮಾಡಲ್ಲನು, ಮನೆಗೆ ಹತ್ತಂಗಿಲ್ಲ. ಅವಕ್ಕೂ ತೊಗೊಂಡು ನಂಬಲ್ಲಿ ಬರ್ತಾರ, ಆ ಹುಡುಗರಿಗೆ ತೊಗೊಂಡು ನಂಬಲ್ಲಿ ಬರ್ತಾರ. ಅಪ್ಪರು ಒಟ್ಟು ನಮ್ಮ ಪಾರ್ನ ಮಾತೆ ಕೇಳಲಾಗ್ಯದ್ರಿ, ಒಟ್ಟು ಮನೆಗೆ ಹತ್ತಲಾಗ್ಯದ, ಅದಕ್ಕೊಂದು ಏನ್ರ ಕೊಳ್ಳ ಕಟ್ರಿ ಅಪ್ಪ ಆತಾರ. ಮ ನಾವು ಗುರುಗಳು ಮತ್ತು ಅದ್ರ ಮಾರಿ ನೋಡಿದ್ರೆ ಕೂನ ಹಿಡಿತೀವಿ ನಾವು. ಯಾಕ್ರಿ what a face of orchestra man ಅಂತ ಏನ್ರಿ ಮನುಷ್ಯನ ಮಾರಿ ನೋಡಿದ್ರೆ ಗೊತ್ತಾಗ್ಬಿಡ್ತದ ಇವ ಏನು ಅದಾನ ಅಂತ ಅನ್ನೋದು. ಅದಕ್ಕಾಗಿ ನೀವು ಅಂತಿರಲ್ಲ ಅಪ್ಪವ್ರು ನಮ್ಮ ಮಠಕ್ಕೆ ಹೋದ್ರೆ ಸಾಕು ನಮ್ದೆಲ್ಲ ಅವ್ರಿಗೆ ಹೇಳಿಬಿಟ್ರಿ ಅಂತ ಹೇಳೋದಿಲ್ಲ, ಹಣಿ ಮ್ಯಾಗ ಅಟ್ಟು ಕೊಟ್ಟಿರ್ತಾನ. ಯಾವಾಗಾದ್ರೂ ನೋಡ್ದೇವಲ್ಲ ಇದಕ್ಕೆ ದಾರ ಹತ್ತಲ್ಲ, ನಿಂಬಿಕಾಯಿ ಹತ್ತಲ್ಲ, ಇದಕ್ಕೆ ತೆಂಗಿನಕಾಯಿ ಹತ್ತಲ್ಲ, ಇದಕ್ಕೊಂದು ಕೊಳ್ಳಾಗ ಲೊಳ್ಳಿ ಕಟ್ಟು. ಈ ಎಮ್ಮೆಗಳಿಗೆ ಕಟ್ತಾರಲ್ಲ ಕಳ್ಳ ಎಮ್ಮೆಗಳಿಗೆ, ಅವಕ್ಕೇನಂತಾರೆ ಡೊಂಗ್ ಅಂತಾರೇನು ಲೊಳ್ಳಿ ಅಂತಾರೆ. ಹಾಂ ಲೊಳ್ಳಿ ಕಟ್ಟು, ತಾನೇ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗೆ. ಲೊಳ್ಳೆ ತಂದ್ರೆ ಅದಕ್ಕೊಂದು ಲಗ್ನ ಮಾಡು, ತಾನೇ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗೆ. ಮತ್ತು ಇನ್ನು ಅಪ್ಪವ್ರು ಹೇಳ್ಯಾರ ಗುರುಗಳು ಹೇಳ್ಯಾರ ತಿಳ್ಕೊಂಡು ಪಾಪ ಅವ್ರ ತಂದೆ ತಾಯಿ ಏನಿದ್ದಿರ್ಲಕ್ಕ ಎಂಥದಕ್ಕಿಲ್ಲ, ದುಡಿಲಿ ದುಡ್ಡು ದುಃಖ ಬರಲಿ ಏನು ಹಾಕಿರ್ಲಕ್ಕ ತಂದು ಹೆಣ್ಣು ಹುಡುಕ್ತಾರೆ. ಯಾಕ್ರಿ ಅವನಿಗೆ ದೊಡ್ಡ ಖುಷಿ ಹೆಣ್ಣು ಹುಡ್ಕಕ್ಕೆ ಹತ್ಕೊಳ್ಳೇನ ನೋಡ್ಬೇಕು. ನೀವು ಹೆಣ್ಣು ನೋಡಕ್ಕೆ ಹೊಂಟಾಗ ಹೆಂಗೆ ಹೋಗ್ಯಾರ ನೋಡ್ರಿ, ಹೆಂಗೆ ಹೋಗಿರ್ತಾರೆ, ಅಗದಿ ಪಿಟ್ ಪ್ಯಾಂಟ್ ಹಾಕೊಂಡು ಟೀ ಶರ್ಟ್ ಹಾಕೊಂಡು, ಇವನಿಗೆ ಟೈಮ್ ತಿಳಿಲ್ಲ ಅಂದ್ರು ಮಂದಿ ಕೈಯನ್ನು ಉದ್ರಿ ಗಡ್ಯಾರ ಕಟ್ಕೊಂಡು ಮೇಸಿ ಗೀಸಿ ಕಟ್ ಹೊಡ್ಕೊಂಡು ನೋಡ್ಬೇಕು ಅವ ಹೋಗೋ ಆಕಾರ. ಆ ಈಗ ಅವಾಗೆಲ್ಲ ಇನ್ನ ಹಿರಿಯರಿಗಾರ ಕಳಿಸ್ತಿದ್ರು ಹುಡುಗರು ಜೋಡಿ. ಈಗ ಹಿರಿಯರು ಹೋಗಂಗಿಲ್ಲ ಈಗ. ಏ ಅವು ಮೊದಲು ಹುಡುಗರು ಹುಡುಗರು ಹೋಗಿ ನೋಡಿ ಬರ್ಲು, ಆ ಹುಡುಗರು ಮನಸ್ಸಿಗೆ ಪಸಂದ್ ಆಯ್ತಂದ್ರೆ ಆಮೇಲೆ ಹಿರಿಯರು ಹೋಗೋಣ ತಿಳ್ಕೊಂಡಂತಾರ. ಅವು ನಾಲ್ಕು ಕೆಟ್ಟ ಊರಿಗೆ ವಜ್ಜಾಗಿದ್ದಕ್ಕೆ ಕಳಿಸಿರ್ತಾರ. ಅವ್ರು ಸೊಂಡ್ಯಾಗ ಗುಟ್ಕ ಹಿಡ್ಕೊಂಡು ಹೋಗಿ ಬೀಗರ ಮನೆಗೆ ಗಾಡಿಗೆ ಪಿಚ್ಚನಾಗ ಹೋಗಳಿ ಏನ್ರಿ ಆ ಹಾಂ ಪಿಚ್ಚನಾಗ ಹೋಗಳಿ. ಏ ಬೀಗರು ಬಂದ್ರೆ ಖಾಲಿ ನೀರು ಕೊಡು ನೀರು ಕೊಡು ನೀರು ಕೊಡು ಅನ್ನೋದು ಕೂಡ ಹಂಗೆ ಹೋದ ಕೂಡ ಗಂಗಾಳ ಉಪ್ಪಿಟ್ಟು ತಿಂದು ಏ ಹುಡುಗಿ ಕರಿ ಪೋರಿ ಕರಿ ಪೋರಿ ಕರಿ ಪೋರಿ ಕರಿ ಅಂತಂದು ಕೂಡ ಕರೀತಾರ. ಆಕಿನೂ ಅಕ್ಕ ಇವ್ರು ಬರೋ ದಿನ ತಾಸಿರ್ಲಕ್ಕಾಗಿನ ಅಡ್ವಾನ್ಸ್ ಮೇಕಪ್.
ಮತ್ತು ಇನ್ನ ಅವ್ರು ಜಲ್ದಿ ಬಂದ್ರೆ ಪುಣ್ಯ ಹಾಕಿಂದು. ಅಪ್ಪಿ ತಪ್ಪಿ ಇವು ಜರ ಲೇಟ್ ಮಾಡ್ದು ಮನ್ಯಾಗ ಕರೆಂಟ್ ಹೋಯ್ತು ಅಂತಂದ್ರೆ ಏನು ಕತೆ ಕೇಳಬೇಡ್ರಿ ನೀವು. ಈಕೆ ಎಲ್ಲ ಮೇಕಪ್ ಮಾಡ್ಕೊಂಡು ಮ್ಯಾಗಿನ ತಲೆ ನೀರು ಇಳಿತಾವ, ಎಲ್ಲೆಲ್ಲಿ ನೀರು ಇಳಿದಿರ್ತ ಅಲ್ಲಿ ಕರ್ರ ಕಾಣ್ತದ, ನೀರು ಇಳಿಲ್ಲ ಬೆಳ್ಳು ಕಾಣ್ತದ. ಪೋರಿಗೆ ತೊನ್ನಿಗೆ ನಾಗ್ಯದ ಅನ್ನತ್ತಾವ ಬಂದಿದ್ದು. ಯಾಕ್ರಿ ಕರೆಂಟ್ ಹೋಯ್ತು ದಗಿಗಿ ಮೈ ತುಂಬ ನೀರು ಇಳಿತಾವ, ಅದು ಮೇಕಪ್ ಎಲ್ಲಿ ತಾನೆ ಇರ್ತದ, ಅಲ್ಲಿ ತಾನೇ ಇರ್ತದ. ಈಕೆ ಕಂಡಾಪಟ್ಟಿ ಮೇಕಪ್ ಮಾಡ್ಕೊಂಡು ಕೂತಿರ್ತಾಳೆ. ಈ ಮಗನು ಅಂದ ಹೋಗೋ ಹೊತ್ನಾಗ ಒತ್ತಿ ಪೌಡ್ರ ಗಿೌಡ್ರ ಹಚ್ಕೊಂಡು ಇವನು ಸ್ಟೈಲ್ನಾಗ ಹೋಗಿರ್ತಾನ. ಈಗ ಒಂದು ಸ್ಟೈಲ್ ಹೊಂಟದಕ್ಕೆ ನಿಮ್ಗೆ ಗೊತ್ತಿಲ್ಲ. ಈಗ ಹೆಣ್ಣು ನೋಡಕ್ಕೆ ಹೋದ್ರೆ ಆ ಊರಾಗ ಇಳಿದ್ರು ಕಟಿಂಗ್ ಶಾಪಿಗೆ ಹೋಗ್ತಾರೆ ಮೊದಲ ಹುಡುಗರು. ಕಟಿಂಗ್ ಶಾಪಿಗೆ ಹೋಗಿ ಅಲ್ಲೇ ಕನ್ನಡ ನಿಂತ್ಕೊಂಡು ಪೌಡ್ರ ಗಿೌಡ್ರ ಹಚ್ಕೊಂಡು ಮತ್ತೆ ಬೀಗರ ಮನೆಗೆ ಹೆಣ್ಣು ನೋಡಕ್ಕೆ ಬರೋದು. ಬರೋದ್ರಾಗ ಆಕೆನು ತಯಾರಾಗಿ ನಿಂತಿರ್ತಾಳೆ. ತಯಾರಾಗೋದಕ್ಕೆ ಅಲ್ಲೇ ಬಾಗಲ್ದಾಗೆ ಕುರ್ಚಿ, ಹಂಗೆ ಯಾವಾಗಿಂದ ಬಾಗಲ್ದಾಗಿಂದ ಕುರ್ಚಿ ಹಾಕಿರ್ತಾರ, ಆ ಇವ್ರಿಗೆ ಬಂದವ್ರಿಗೇನು ಕುರ್ಚಿ ಹಾಕಿರ್ತಾರ. ಅವಾಗೆಲ್ಲ ಮಣಿ ಮ್ಯಾಗ ಕುಂದ್ರಿಸಿ ಅಂತ ತೋರಿಸ್ತಿದ್ರು. ಯಾಕ್ರಿ ಮಣಿ ಮ್ಯಾಗ ಕುಂದ್ರಿಸ್ತಿದ್ರಿಲ್ಲ, ಮಣಿ ಮ್ಯಾಗ ಕುಂದ್ರಿಸ್ತಿದ್ರು. ಈಗ ಇಲ್ಲಿಗ ಆ ಹುಡುಗಿ ನೋಡ ನೋಡೋರು ಕುರ್ಚಿ ಮ್ಯಾಗೆ, ಆ ಹುಡುಗಿನ ಕುರ್ಚಿ ಮ್ಯಾಗೆ. ಯಾವಾಗಿಂದ ಬಂದು ಕೂಡ ದಡಗ್ನೆ ಅಲ್ಲೇ ಕುಂದ್ರದು. ಇವು ನಾಲ್ಕು ಹೋಗಿರ್ತಾವಲ್ಲ ಊರಿಗೆ ವಾಜ್ಯ ಓಡಾಡ್ರು, ನೀ ಮಾತಾಡ್ಸ ನೀ ಮಾತಾಡ್ ಹಿಂಗೆ ಮಾಡ್ತಿರ್ತಾರೆ ನೋಡ್ರಿ, ನೀ ಮಾತಾಡ್ಸ ನೀ ಮಾತಾಡ್. ಒಂದು ಒಬ್ಬ ಏನು ಅನ್ನತ್ತ, ಏ ಅವರು ನಾವು ಮಂದಿ ಮಾತಾಡಿದ್ರೆ ನೀ ಲಗ್ನಾಗ ನೀನೇ ಮಾತಾಡ್ಸ ಅಂದತ್ತ. ಒಂದು ಹುಡುಗಗ ನೀನೇ ಮಾತಾಡ್ಸು, ಮಂದಿ ಯಾಕೆ ಮಾತಾಡ್ಸ್ಬೇಕು, ಹೆಂಗು ನೀನೇ ಲಗ್ನ ಆಗವ ನೀನೇ ಮಾತಾಡ್ಸು ಅಂದ್ಕೂಡ ಮಾತಾಡ್ಲಿ ಅಂದ, ಏ ಮಾತಾಡ್ಸು ತಂಗಿ ನಿನ್ನ ಹೆಸರು ಏನು ಅಂದತ್ತ. ಹಂಗೆ ಮಾಡತ್ತೆ. ಆ ತಂಗಿ ನಿನ್ನ ಹೆಸರು ಏನು ಅಂದ್ಕೊಳ್ಳಿ, ಅಣ್ಣ ನನ್ನ ಹೆಸರು ಮಲ್ಲವರಿ ಅನ್ಲತ್ತ. ಆ ಏಸ್ ಮಂದಿ ಅಣ್ಣ ತಮ್ಮರು ಹೊತ್ತು ಕೇಳದ್ನತ್ತ. ಇಲ್ಲಿ ತನ ಮೂರೇ ಮಂದಿ ಇದ್ರಿ ಅಣ್ಣ, ಈಗ ನೀನು ಕೂಡಿ ಅಂದ್ರೆ ನಾಲ್ಕು ಮಂದಿ ಆಗ್ಯಾರ ಅಂದ. ಅಲ್ರಿ ಮಾತಾಡ್ಸೋದು ಒಂದು ಕಲಾ ಅದ. ಸುಮ್ಮನೆ ಅಂದ ಹೋಗಿ ಮಾತಾಡಿಸ್ತೀನಿ ತಿಳ್ಕೊಂಡ್ರೆ ಮಾತಾಡೋದು ಯಾವಾಗ ಕೇಳ್ಬೇಕು ಅದನ್ನ ಯಾರೇ ಕೇಳ್ಯಾರ ನೋಡ್ರಿ, ಮಾತಾಡ್ಸ್ಬೇಕು ಬೇಡ ಅನ್ನಂಗಿಲ್ಲ. ಏನ್ರಿ ಯಾವಾಗ ಮಾ ಏನು ಮಾತಾಡಿಸ್ತೀರಿ ಹೇಳಿ ನೋಡೋನು, ಏನು ಮಾತಾಡಿಸ್ತಾರೆ ಹೇಳ್ರಿ ನೋಡೋಣ. ಎಷ್ಟು ತಾಯಂದಿರಿದಿರಲ್ಲ ನಿಮಗೆ ಏನು ಮಾತಾಡ್ಸ್ತಾರೆ ಹೇಳ್ರಿ? ಏನಿಲ್ಲ ಅವ್ರು ಅದೇ ಬಂದವ್ರಂದ ಕೇಳ್ತಾರೆ, ತಂಗಿ ನಿನ್ನ ಹೆಸರೇನು, ನಿಮ್ಮ ಅವನ ಹೆಸರೇನು, ನಿಮ್ಮ ಅಪ್ಪನ ಹೆಸರೇನು, ಏಸು ಮಂದಿ ಅಣ್ಣ ತಮ್ಮರು, ಏಸು ಮಂದಿ ಅಕ್ಕ ತಂಗಿಯರು, ಏನು ಇದ್ದವ್ರಿಗೆ ಈಸು ಮಂದಿ ಮಾಡ್ಕೊಳವ್ನೇನು? ತನಗೇನು ಬೇಕಾದ್ರೂ ಕೇಳಬೇಕಿಲ್ಲ. ಹೇಗ್ರಿ ತನಗೆ ಇಷ್ಟು ಮಂದಿ ತಾಯಂದಿರಿದಿರಿ, ನಿಮ್ಮ ನೋಡಕ್ಕೆ ಬಂದಾಗ ಒಬ್ಬರು ನಿಮ್ಗೆ ಕೇಳ್ಯಾರ, ತಂಗಿ ನಿಮ್ಮ ಮನೆ ಗುರುಗಳು ಯಾರು, ನಿಂದ ಲಿಂಗ ದೀಕ್ಷೆ ಆಗ್ಯದೇನಿಲ್ಲ, ನೀ ದಾನ ಧರ್ಮ ಮಾಡ್ತೇನಿಲ್ಲ ಕೇಳ್ಯಾರ? ಏನೂ ಇಲ್ಲ. ಎಷ್ಟೈತೆ ಕಲ್ತಿ ಅಂದ ಕೂಡ ಈಕೆ ಕಲ್ತಿದ್ದೆ ಆರನೇತೆ, ಇನ್ನು ಹತ್ತನೇತೆ ಪಾಸ್ ಆಗ್ಯಾನ್ರಿ ಅಣ್ಣ. ಆ ಕೇಳ್ತಾವ ನೋಡ್ರಿ. ಅನ್ನು ಮಾತಾಡ್ಸೋದಂದ್ರೆ ಇದು ಅಲ್ಲ, ಕೇಳಬೇಕಿಲ್ಲ. ಏನ್ರಿ ನಿನ್ನ ಲಿಂಗ ದೀಕ್ಷೆ ಆಗ್ಯದೇನಿಲ್ಲ, ನಿನ್ನ ಗುರುಗಳದಾರೇನಿಲ್ಲ, ನಿನ್ನ ಮನೆ ದೇವ್ರ ಯಾವುದು, ನಿನ್ನ ನಿತ್ಯ ನಿತ್ಯ ದಾನ ಧರ್ಮ ಮಾಡ್ತೇನಿಲ್ಲ. ದಾನ ಧರ್ಮ ಮಾಡ್ತಕ್ಕಂಥ ಗುಣ ಇದ್ದಕ್ಕೆ ಮಾತ್ರ ಮನೆಗೆ ಬಂದ ಬಳಕ ಅಂದ್ರೆ ಅತ್ತಿ ಮಾವನ್ ನೋಡ್ಕೊಳ್ತಕ್ಕಂಥ ಶಕ್ತಿ ಇರ್ತದೆ ಹೊರತಾಗಿ ಇಲ್ಲದೆ ಇದರಿಂದ ಶಕ್ತಿ ಇರಂಗಿಲ್ಲ.
ದಾನ ಧರ್ಮ ಮಾಡ್ತಕ್ಕಂಥ ಗುಣ ಇರಬೇಕು, ಪರೋಪಕಾರ ಮಾಡ್ತಕ್ಕಂಥ ಗುಣ ಇರ್ತಕ್ಕಂಥ ಹೆಣ್ಣ. ಅದಕ್ಕಾಗಿನೇ ನಾವು ಜಗತ್ತಿನೊಳಗೆ ಒಂದು ಮಾತು ಹೇಳ್ತಿರ್ತೀವಿ, ಹೆಣ್ಣಿನ ಆ, ಏನ್ರಿ ರೂಪ ಅಂದ ಚಂದ ನೋಡೋದಲ್ಲ. ಹಿಂದನ ಹೇಳ್ತಿದ್ ನೋಡ್ತಿದ್ರು ನೋಡ್ರಿ ನೀವು, ಯಾರು ಜೇಡರ ದಾಸಿ ಮಾರ್ಯ ಹಿಂದವ ಕನ್ಯಾ ಹುಡುಕ್ತಿದ್ನಂತ. ಎಂತ ಕನ್ಯಾ? ಯಾವ ಹೆಣ್ಣ ನೀರು ಹಾಕ್ಲಾರ್ದೇನೆ ಅನ್ನ ಮಾಡ್ತಾಳೋ ಅಂತ ಹೆಣ್ಣಿಗೆ ಮದುವೆ ಮಾಡ್ಕೋತೀನಿ ಅಂತ.